ಯಾನ್ ಬೇರೆ ನೀರು ಕೊಟ್ಟು ಕಾತು ಬರ್ಪೇರು ಬರ್ಪೇರು ಮನಪಿದಾಡು.
ಸಂಗೀತ ನಿರ್ದೇಶನ ಮಲ್ತಿನಾರು ಈ ಪೊರ್ತುಡು.
ಸಾರ್ಥಕ ಆಗ್ತದೆ ಅಂತ ನಾನು ಭಾವಿಸ್ತೇನೆ ಬಂಧುಗಳೇ.
ಸ್ವಾಮಿ ದೇವೆರೆ ಮಾತೆರ್ಲ ಎಡ್ಡೆ ಮನ್ಪುಲೆ. ಯಾನ್ ಇನಿ ಒಂಜಿ ಕಡೆಕ್ ಪೋವೊಂದುಲ್ಲೆ ಬಾರಿ ಮಲ್ಲ ಫಂಕ್ಷನ್ ಆವೊಂದುಂಡು ಅಲ್ಪ. ಕುಸುಮೋತ್ಸವ ಪಂದ್ ರೆಂಜಾಳಡ್ ಕುಸುಮೋತ್ಸವ ಪಂದ್. ಉಂದು ಫಂಕ್ಷನ್ ಗ್ ಟೀಮ್ ಐಲೇಸದಕುಲು ಪೂರ ಜನ ಬೈದೆರ್ ತೂಕ ಅಗಲೆಗ್ಲ ತಿಕ್ಕುಗ. ಮುಲ್ತ ಇನಿತ ಫಂಕ್ಷನ್ ಟೀಮ್ ಐಲೇಸಾ ಬೊಕ್ಕ ಟೀಮ್ ರೆಂಜಾಳ ಬೊಕ್ಕ ಮುಂಬೈ ವಿಶ್ವವಿದ್ಯಾನಿಲಯ ಕನ್ನಡ ವಿಭಾಗ ಮೊಕುಲು ಆಯೋಜನೆ ಮಲ್ದೆರ್. ಪೋಯಿ ತೂಕ ಮುಲ್ತ ಇನಿತ ಫಂಕ್ಷನ್ ತೂಕ ಕುಸುಮೋತ್ಸವ ಪೋಯಿ.
ಕಾರ್ಯಕ್ರಮದಲ್ಲಿ ನಾನು ನೆಪ ಮಾತ್ರ ಅಂತ ನಾನು ಹೇಳ್ತಾ ಇದ್ದೇನೆ. ನನ್ನ ಈ ಒಂದು ಪರಿಕಲ್ಪನೆ ಇದೊಂದು ಗೋಪಾಲ ಹೆಗ್ಡೆ ಅವರು, ನಮ್ಮ ಜಯಣ್ಣನವರು. ನಾನು ಈ ವಿಷಯವನ್ನು ಕೇಳಿದ
ಬ್ರೆತ್ಲೆಸ್. ಹಾ, ಬ್ರೆತ್ಲೆಸ್ ಸಾಂಗ್. ಆ ಪದ್ಯಗು ಅವೇ ರೀತಿ ಡ್ಯಾನ್ಸ್ ಮಲ್ಪುನ ಒಂಜಿ ಬಾಲೆ ಎಂಕಲ್ ಐಲೆ ಸೈಡ್ ಆ ಬಾಲೆನ ದೃಶ್ಯ
ಉಂಡು. ಪೇರೆಂಟ್ ಸ್ಟೇಜ್ ದ ಪಿರ ಬರಡು.
ಹಾ.
ಮಿತ್ತುಡುಂಡು ಬಾರಿ ಮುಗಲು ಕಾರ ತಿರ್ತು ಮೋದ ಕಡಲು ಸುತ್ತ ಮುತ್ತ ಕರಿತ ಕಪ್ಪು ರಾಪು ನೊಡಗಿಯೇ ರಾಪು ನೊಡಗಿಯೇ ರಾಪು ನೊಡಗಿಯೇ ರಾಪು ನೊಡಗಿಯೇ. ಎಡತ ಬಲತ ಕೋಟು ಕೊಲ್ಪು ಮಿತ್ತು ತಿರ್ತು ಅಲ್ಪ ಮುಲ್ಪ ಕಣ್ಣ ಮೆಂಪು ಎತ್ತು ನಲ್ಪ ಉಲ್ಲೆರೇರಿಯೇ ಉಲ್ಲೆರೇರಿಯೇ.
ರಾವಡತ್ತೆ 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 ರಾವಡತ್ತೆ.
ಆ ಭಾಗ್ಯ ಮಾತೆರೆಲ್ಲ ದಿಕ್ಕುಜಿ. ಒಂದು ಐಲೇಸದ ಪರವಾದ, ಟೀಮ್ ರೆಂಜಾಳದ ಪರವಾದ, ಅಂಚನೆ ಮುಂಬೈ ಯೂನಿವರ್ಸಿಟಿದ ಪರವಾದ. ಒಂದೇ.
ನವವಿಧ ವಿನ್ಯಾಸ ನವರಸ ನವಲಾಸ್ಯ ನವಕಾವ್ಯ ಕಾರಣ ನವಚೇತನ. ಮಗ ಮದ ನಿದ ಮದ ನಿಸ ನಿದ ನಿದ ಮದ ನಿಗ ಸಗ ನಿಸ ದ ನಿದ ಮಗ ನಿಸ ಸ ಮಗ ಸಾ ಸ ನಿಸ ನಿದ ನಿದ ಮದ ನಿಸ ಸಾ ನಿದ ನಿದ ದ ನವಕೋಟಿ ನೀರ ಪಾವನಾನಂದ ಸೂರ್ಯವರ ನಟನ ವಿಶಾರದ ನಟಶೇಖರ ಸಂಗೀತ ತಾಂಗು ತಕ್ಕತಿಮಿ ಕಿಟಕ ತಿಂತ ತಿಂತ ತಾಂಗು ತಕ್ಕತಿಮಿ ತಿಂತ ತಿಂ ತಿಂತ ತಿಂ ತಾಂ ತಾಂ ತಕ್ಕ ತಾಂ ತಾಂ ತಕ್ಕ ತಕ್ಕ ಚಂಡು ತಾಂ ತಾಂ ತಕ್ಕ ತಾಂ ತಾಂ ತಕ್ಕ ಕಿಟಕ ತಾಂ. ಅಷ್ಟಾಂಗ ಯೋಗ ಶೀಲ ಅದ್ವೈತ ತತ್ವಲೋಲ ಇಷ್ಟಾರ್ಥ ಸಿದ್ಧಿಮಾಲ ಅಧ್ಯಾತ್ಮ ತತ್ವಮೂಲ. ಅಷ್ಟಾಂಗ ಯೋಗ ಶೀಲ ಅದ್ವೈತ ತತ್ವಲೋಲ ಇಷ್ಟಾರ್ಥ ಸಿದ್ಧಿಮಾಲ ಅಧ್ಯಾತ್ಮ ತತ್ವಮೂಲ ಸಕಲ ಮಂತ್ರ ನಿಖಿಲ ತಂತ್ರ ಅಖಿಲ ಯಂತ್ರ ಸಂಚಿತ ಏಕಮೇವ ಅದ್ವಿತೀಯ ರೂಪ ಲೋಕ ಪೂಜಿತ ವಿಶ್ವ.
ಕಡ್ಡನೆ ತರ್ಕೊಂದು ತುದೆ ನೀರು ಕನಯರೆ ಪೊನ್ನುಲೆ ಸಾಂದು ಕಡ್ಡಗು ಪೋಪಾಡು ಪೊಡಿಯಾದು ಬರತಿನ.
ಕಡಲ ಕುಡಿಯಡಿಟ್ಟು
ತುಳುವನಾಡದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಡು.
ಸಿಂಗಾರ ಸಿಂಗ್ ತಾರೆ ಬಾರೆ ಫಲದಿಂಜಿ ಉರ್ಕರುನ ಹದಿನಾಲು ಸುರ್ಪುದನ.
ಸಂತೋಷ ಪಡ್ತೇವೆ. ಕೆ ಡಿ ಶೆಟ್ಟಿ ಅವರು ಅದಿತಿ ಶೆಟ್ಟಿ ಅವರನ್ನು ಸ್ಮರಣಿಕೆ ಹಾಗೂ ವಿಶೇಷ ಉಡುಗೊರೆಯನ್ನು ನೀಡಿ ಗೌರವಿಸಬೇಕು. ಕುಸುಮೋದರ ಶೆಟ್ಟಿ ಅವರು ಆ ಭಾವಚಿತ್ರವನ್ನು ನಮ್ಮ ಆಡಿಯನ್ಸ್ಗೆ ತೋರಿಸಬೇಕು. ನವೀನಣ್ಣ ಭಾವಚಿತ್ರವನ್ನು ಆಡಿಯನ್ಸ್ಗೆ ತೋರಿಸಿ. ಧನ್ಯವಾದಗಳು.
ರಾಜಶೇಖರ್ ಮತ್ತು ಡಾಕ್ಟರ್ ದಿನೇಶ್ ರಂಜನ ಪ್ರಾಪ್ತಿ.
ಮಣ್ಣದ ಮಣ್ಣಡೆ ಮಣ್ಣಾದ ಪೋಪಿನ ತುಯನ ಒಂದು ಮಣ್ಣು ಮಣಿಹಾರ ಸೃಷ್ಟಿಯ ಸುಂದರ ಹುನ್ನಾರ. ನಾನೆಲ್ಲೋ ನೀನೆಲ್ಲೋ ಇದ್ದವರು ಈಗೊಂದು ಸೂರಡಿ ಸೇರಿ. ನೀದನಿ ಗಾನವೇ ನೀದನಿ ಪ್ರಾಣವೇ ಗಾನಮನಿ. ಮೌನ ವಿಚಕ್ಷಣ ಗಾನ ವಿಲಕ್ಷಣ ರಾಗಮೇ.
ಭಾಸ್ಕರ್ ರೈ ಕುಕ್ಕುವಳ್ಳಿಯವರ ಒಂದು ದೇವರೊಲ್ಲೇರು ಅನ್ನೋ ಹಾಡನ್ನು.
होता मेरे हमराही जो तुम ना होते, मोती न पिरोते, मेरे हमराही जो तुम ना होते, ऐसा ज़माना होता। मेरे हमराही जो तुम ना होते।
ದೇವಾನಂದ್ ಅವರನ್ನು ಈ ವೇದಿಕೆ ಈ ವೇದಿಕೆಯಲ್ಲಿ ನಿಮ್ಮೆಲ್ಲರ ಅಪ್ಪಣೆ ಪಡೆದು ಅವರನ್ನು ಐಲೇಸಕ್ಕೆ ಒಳಗೊಳ್ತಾ ಇದ್ದೇವೆ. ತುಂಬಾ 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 ಧನ್ಯವಾದ.
ಹಸಿರು ಗಾಜಿನ ಬಳೆಗಳು, ಸ್ತ್ರೀ ಕುಲದ ಶುಭ ಸ್ವರಗಳು, ಈ ಕೈಗಳಿಗೆ ಶೃಂಗಾರವೇ, ನಿಮ್ಮ ಕಲ್ಲಿಂದಲೇ ಸಂಗೀತವೇ ನಿಲ್ಲದ ಗಾಂಧಾರಿ ನಮ್ಮ ಹಸಿರು ಗಾಜಿನ ಬಳೆಗಳು.
ಪ್ರಕಾಶ್ ಭಂಡಾರಿ ಅವರು ನಮ್ಮೊಂದಿಗಿರುವುದು ನಮಗೆ ಹೆಮ್ಮೆ.
ಇನಿತ ಈ ಫಂಕ್ಷನ್ಗ್ ಯಾನ್ ಬನ್ನಗ ಚೂರು ಲೇಟ್ ಆಂಡ್. ನಿಜವಾದ್ಲ ಯಾನ್ ಪಾಡಿನ ಇನಿತ ಲಾಗು ಎನ್ನ ಕಾಲ್ವಾಸಿ ಲಾಗ್ ಉಪ್ಪು ನಿಜವಾದ್ಲ. ನಿಗುಲು ಅವೆನ್ ತೂಪರಂದಾಂಡ ನಮ್ಮ ಕುಡ್ಲ ಚಾನಲ್ ಉಂಡು, ಬೊಕ್ಕೊಂಜಿ ಕಾರ್ಲ ಚಾನಲ್, ಕಾರ್ಲದ ಕುಡೊಂಜಿ ಚಾನಲ್ ಉಂಡು, ಐಟ್ ಉಂಡು ತೂವೊಲಿ. ಯಾನ್ ಖಾಲಿ ಚೂರು ಚೂರು ಎಲ್ಲೆಲ್ಯ ಕಟ್ ಕಟ್ ಮಲ್ತ್ ಪಾಡ್ದಿನಿ. ಅಂಚಾದ್ ನೆರ್ದ್ ಜಾಸ್ತಿ ಆ ಯೂಟ್ಯೂಬ್ಲ ಉಂಡು ಚಾನಲ್ ಉಂಡು. ಎನ್ನ ಯೂಟ್ಯೂಬ್ ಚಾನಲ್ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಈತ ಫಂಕ್ಷನ್ ಸೂಪರ್ ಆತುಂಡು. ನಿಜವಾದ್ ಯಾನ್ ಎನ್ನಿಜ್ಜಿ ಈತ್ ಮಲ್ಲ ಫಂಕ್ಷನ್ ಖುಷಿ ಆಂಡ್. ಈ ಫಂಕ್ಷನ್ ಐಲೇಸ ಟೀಮ್ ದಕುಲು ಎಡ್ಡೆ ಪ್ರೋಗ್ರಾಮ್ ಕೊರ್ತೆರ್. Thank you team Ailesa.
Devu Maheshwara ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಾತೆರೆಗ್ಲ ಸೊಲ್ಮೆಲು. ಯಾನಿಕ್ಲ ಪುಟ್ಟ ಶಾರದೆ.
ಮಸ್ತ್ ಮಲ್ಲ ಸ್ಪೀಚ್ ಮಾಡಿದ್ದು ಬರ್ತಿದ್ದೆ ಅಂತ ಮಲ್ಲ ಮಸ್ತ್ ಮಲ್ಲ ಸ್ಪೀಚ್.
Thank you.
ಯಾನ್ ರಡ್ಡೆ ಸಾಂಗ್ ಪನ್ಪೆ. ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡ ಎರಡು ಕಣ್ಣು ನನ್ ಶಾರದಮ್ಮ, ನಿನ್ನ ನೋಡ ಎರಡು ಕಣ್ಣು ನನಗೆ ಶಾರದಮ್ಮ.
ಧರಣಿಯ ದೇಗುಲ ಬೆಳಗುವ.
ಆಕ್ಟ್ ಮಾಡಿದ್ದಾರೆ. ಜೊತೆಯಲ್ಲಿ ಒಂದು ಕುಡುಕನ ಪಾತ್ರ ನಾನು ಮಾಡಿದ್ದೀನಿ, ಕುಡಿಲಿಲ್ಲ. ಆ, ಈ ಚಿತ್ರದಲ್ಲಿ ರಮೇಶ್ ಚಂದ್ರ ಅವರು ಅವಾಗ ನನ್ನ ಜೊತೆ ಕಂಪೋಸಿಂಗ್ ಎಲ್ಲ ತುಂಬಾ ಇವನ್ನ ಕಲಿಸ್ತಾ ಇದ್ದೆ.
உயிரில்லை.
ನಿನ್ನ ಹೆಸರು ಹೇಳುತ್ತಾರ, ನಿನ್ನ ಹೆಸರು ಹೇಳುತ್ತಾರ, ಹೆಣ ಉಣ್ಣುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಉಂಟು ಮಾಡು ಬೇರೆ ಉಣ್ಣುತ್ತಾ ಉಂಟು ಮಾಡುವ.
ಕೆಟ್ಟ ಸಬತ್ತಂಡಿಯೇ ಭೂಮಿಗೆ ಕೆಟ್ಟ ಸಬತ್ತಂಡಿಯೇ ಕೆಟ್ಟ ಸಬತ್ತ. ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ, ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನಸ, ನೀನಿರುವುದು ಮೂರು ದಿವಸ. ಒಳಿತು ಮಾಡುವ ಮನಸ, ನೀನಿರುವುದು.
ಹೇಳಿದ ನೀತಿಯ ಕೇಳದೆ ಹೋದೆ, ಹೇಳಿ ನಡೆಯದೆ ಅವಿವೇಕಿಯಾದೆ. ಹರಿವರಾಸನಂ ವಿಶ್ವಮೋಹನಂ ಹರಿವರೀಶ್ವರಂ ಆರಾಧ್ಯ ಪಾದುಕಂ ಹರಿವಿಮರ್ದನಂ.
ಮೊಬೈಲ್ ಗೊಬ್ಬನ ಫಂಕ್ಷನ್ ತೋರ್ಸಿನತ್ತ ಫಂಕ್ಷನ್ ತೋರ ಬೈದ್ನತ್ತ.
ದಯವಿಟ್ಟು ಎಲ್ಲರೊಮ್ಮೆ ಜೋರಾಗಿ ಚಪ್ಪಾಳೆಯ ಮೂಲಕ ಅಭಿನಂದನೆ ಸಲ್ಲಿಸಬೇಕು ಅವರಿಗೆ.
ನಾನು ಭೇಟಿಯಾಗಿದ್ದೆ. ಅದು ಅವರನ್ನು ಭೇಟಿಯಾದದ್ದು ನನ್ನ ಕೊನೆಯ ಸಂದರ್ಭ. ಅವರು ಬಹಳ ಪ್ರೀತಿಯಿಂದ ನನ್ನ ಹತ್ರ ಬಂದು ಮಾತಾಡಿದ್ರು. ತುಂಬಾ ಒಳ್ಳೆಯ ಹೆಂಗಸವರು, ತುಂಬಾ ಸಂಸ್ಕಾರಯುತವಾದಂತ ಹೆಂಗಸು. ಯಾಕಂದ್ರೆ ಆ ದೊಡ್ಡಂಗಡಿ ಮತ್ತು ಚೆಲ್ಲಡ್ಕ ಮನೆತನಗಳಲ್ಲಿದ್ದಂತಹ.
ಯಾರಾದರೂ ದಾನಿಗಳಿದ್ದರೆ ಅದನ್ನು ದಯವಿಟ್ಟು ಆ ಮಕ್ಕಳಿಗೆ ಒಂದು ಒದಗಿಸಿಕೊಟ್ರೆ ಈ ಕಾರ್ಯಕ್ರಮ ಒಂದು ಸಾರ್ಥಕ ಆಗ್ತದೆ ಅಂತ ನಾನು ಭಾವಿಸ್ತೇನೆ.
ಬಂಧುಗಳೇ, ನಾನು ಹೆಚ್ಚಾಗಿ ಇಲ್ಲಿ ಹಚ್ಚಿದ ಸರಸ್ವತಿಯ ದೀಪ ಇನ್ನು ಮುಂಬೈ ಕಡೆ ಸಾಗಲಿದೆ. ಮುಂಬೈ ವಿಶ್ವವಿದ್ಯಾಲಯದಲ್ಲಿ ವಿಶ್ವವಿದ್ಯಾಲಯದಲ್ಲಿ ಮತ್ತೆ ಅದ್ದೂರಿ ಕಾರ್ಯಕ್ರಮವೊಂದು ನಡೆಯಲಿದೆ ಮುಂದಿನ ದಿನಗಳಲ್ಲಿ. ಅದಕ್ಕೂ ಕೂಡ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ.
ಮಾತೃಶ್ರೀಯವರಿಂದ ದೂರದ ಊರಿನಿಂದ ಹತ್ತಿರದ ಮನಸ್ಸಿನಿಂದ ಮನಸಾರೆ ಮಂಡಿಯೂರಿ ಬೇಡುವ ಆಶೀರ್ವಾದಗಳು.
ಪಿರವುಡು ಕೇನ್ನ ಬ್ಯಾಕ್ಗ್ರೌಂಡ್ ವಾಯ್ಸ್ ಸುರೇಂದ್ರ ಕುಮಾರ್ ಮಾರ್ನಾಡ್ ಮೇರ್ನ.
ಕುಸುಮೋದರ ಶೆಟ್ಟಿಯವರಿಗೆ ಅಶಕ್ತರ ಆಶಾಕಿರಣವೆಂಬ ಬಿರುದ.
ಕ್ಷೇಮ ಎಂದು ನಂಬಿರುತ್ತೇವೆ.
ಮದಿಮೆ ಒಂದಿನ ಏತು ಪೊಣ್ಣುಲೆಗ್ ಮದಿಮೆಗೆ ಸಹಾಯ ಮಲ್ತಿನಾರು. ಅನಾರೋಗ್ಯಡ್ ಬಂಟರ ಸಂಘ ಆರಂಭ ಆರು ಐಕಳ ಹರೀಶಣ್ಣೆ ಅಧ್ಯಕ್ಷರಾಯಿನ ಪೊರ್ತುಡು ಮಲ್ಲ ರೀತಿಡ್ ಸಹಕಾರ ಮಲ್ತಿನಾರು ಏರಂದು ಕೆಂಡ ಅವು ಕುಸುಮೋದರ ಡಿ ಶೆಟ್. ಅಕಲ್ನ ಈ ಸಂಬಂಧ ಕರೀನ ಒಂಜಿ ಮುಪ್ಪ ಬಾರಿ ಎಡ್ಡೆ. ಈ ಸಾಧನೆ ದಿನೇಶ್ ರೆಂಜಾಳ ಮಲ್ತಿನ ಸಾಧನೆ ಬಾರಿ ಮಲ್ಲ. ಸ್ವಾಭಿಮಾನಿಯಾದ ಬೊಕ್ಕರೇನ ಕೈ ನೀಡಂದೆ ಬಿಡುಗಡೆ ಪಂಡ ಐನು ಲೋಕಾರ್ಪಣೆ ಆ ಒಂದು ನಕಲು ತಯಾರು ಮಲ್ದೇರೆ. ನಮ್ಮ ಮಾತೆರ್ಲ ಈ ಬುಕ್ಕುನು ದೆತನೋಡು ಒಂಜಿ ಜೋರಾಯಿನ ಚಪ್ಪಾಳೆ ದೊಟ್ಟುಗು ಮಾತೆರ್ಲ ಅಭಿನಂದಿಸ. ಓಟ ಅದುಪ್ಪು ಇಂಚ ಎತ್ತು ಕನ್ನಡ ಫಿಲ್ಮ್ಲಿಗೆ ಸಂಗೀತ ನಿರ್ದೇಶನ ಮಲ್ತಿನಾರು. ಈ ಪುರ್ತುಡಾರಿಗೊಂಜಿ ಗೌರವ ಜೋರುಡೆ ಚಪ್ಪಾಳೆದ ಮೂಲಕ ಅರಿನ ಅಭಿನಂದಿಸವಡು ವಿ ಮನೋಹರ್ ಸರ್ಗ್ ಐಲೇಸದ.
ಯಾನ್ ಬೇರೆ ನೀತು ಹೊತ್ತು ಕಾತು ಬರ್ಪೇರು ಬರ್ಪೇರು ಮನಪಿದಾಳು ನಮ್ಮ ಇದಕ್ಕೆ log end.
Thank you Sanjana, thank you so much. ಅಭಿಮಾನ ಪ್ರೀತಿಗೆ ಏಪಲ ಅಂಚಿನ ರುಡಿ.
ಬಾಯ್.
ಯಾನ್ ಬನ್ನಗ ಮಸ್ತ್ ಲೇಟ್ ಆಂಡ್. ಕಾಂಡೆ ಬೇಗನೆ ಬೈದೊಡು. ಮೂಲು ಮಸ್ತ್ ಜನಕ್ ಸನ್ಮಾನ ಮಲ್ತೆರ್, ಮಲ್ಲ ಮಲ್ಲ ಸಾಧನೆ ಮಲ್ದಿನಕಲೆಗ್. ಇಡೀ ರೆಂಜಾಳದ ಊರೇ ಒಟ್ಟಾದ್ ಮಲ್ದಿನ ಫಂಕ್ಷನ್ ಬಾರಿ ಎಡ್ಡೆ ಆತುಂಡು. ಯಾನ್ ಕುಡೊರ ಟೀಮ್ ಐಲೇಸಾಗ್ ಮಸ್ತ್ thanks ಪನ್ಪೆ. ಎಂಕ್ ಐಲೇಸಾ ಟೀಮ್ ದಕುಲು ಒಂಜಿ ಕಾಣಿಕೆ ಕೊರ್ತೆರ್, ಅದೇ ಉಂದೆ. Thank you Ailesa.